ಆಲ್ಮೋಸ್ಟ್ ಹುಡುಗಿರ್ಗಿಂತ ಹುಡುಗರು ಜಾಸ್ತಿ ಕ್ವಾಟ್ಲೆ ಕೊಡೋದು, ಅದು ಎಲ್ಲರೂ ಗೊತ್ತೇ ಇರೋ ವಿಷಯನೇ. ಅವರು ಟಾರ್ಚರ್ಗಿಂತ ಮೈಂಡ್ ಸ್ವಲ್ಪ ಡಿಸ್ಟರ್ಬ್ ಜಾಸ್ತಿ ಮಾಡ್ತಾರೆ, ಮೆಂಟಲ್ ಟಾರ್ಚರ್ ಜಾಸ್ತಿ. ಸೂರಜ್ ಜೊತೆ ಮಾಡಿದಾಗ ನನ್ನ ಒಂದು ಲೆವೆಲ್ಗೆ ನನ್ನ ಪೇಷಂಟ್ ನನ್ನ ಏನು ಪೇಷನ್ಸ್ ಲೆವೆಲ್ ಇದೆ ಅದನ್ನು ಕಳ್ಕೊಂಡೆ. ಆ್ಯಂಡ್ ನಾನು ಸ್ವಲ್ಪ ಹೈಪರ್ ಆದೆ ಅವನ ಜೊತೆ. ಅಂದ್ರೆ ಎಷ್ಟೋ ಜನ ಹೇಳ್ತಾರೆ ನಮಗೆ ಮಜಾ ಬಂತು ಅಂತ, ಬಟ್ ನೋಡಕ್ ಮಜಾ ಇದೆ, ಬಟ್ ಬಿಲ್ ಬಂದು ಮಾಡೋದಿದೆಯಲ್ಲ. ಎಲ್ಲರೂ ಸೀರಿಯಲ್ ಇದು ಬರಬೇಕು ಅಂತ ಕೇಳ್ಕೊತಿದ್ದಾರೆ, ಬಟ್ ಆಲ್ಟರ್ನೇಟಿವ್ ಒಂದು ಮೂವಿ ರೆಡಿ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಅಲ್ಲಿವರೆಗೂ ನನಗೂ ಗೊತ್ತಿರಲಿಲ್ಲ ನಾನು ಮಾಸ್ ಸ್ವಲ್ಪ ಟ್ರೈ ಮಾಡ್ಬೋದು ಅಂತ. ಅದಕ್ಕೆ ಮುಂಚೆ ರಾಬರ್ಟಲ್ಲಿ ಮಾಡಿದ್ದೆ. ಅಬೌಟ್ Neenadena two ಅಂತ ಹೇಳಿದಾಗ ಮೇ ಬಿ ಸ್ಟೋರಿ ವರ್ಕ್ ಆಗಿಲ್ಲ.
ಸೊ ಒಂದಷ್ಟು ಜನ ಮಾತಾಡ್ಸ್ತಾ ಇತ್ತು. ಸೊ ಇನ್ನೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್ ಸರ್, ಇಂಟ್ರಪ್ಟ್ ಮಾಡೋದನ್ನ ಡಿಸ್ಟರ್ಬ್ ಆಯಿತಾ ಸರ್?
ಇಲ್ಲ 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 ಇಲ್ಲ
ಹೇಗಿದ್ದೀರಾ?
ಸೂಪರ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ಅಡುಗೆ ಗಿಡಿಗೆ ಮಾಡಿ ತುಂಬ ಸುಸ್ತಾಗೈತಾ ನಿಂತು ನಿಂತು?
ಅಂದರೆ ಇನ್ನೂ ಶುರುವಾಗಿಲ್ಲ, ಬಟ್ ಸ್ವಲ್ಪ ಇವಾಗ ಒಂದು ಅಡ್ವಾಂಟೇಜ್ ಟಾಸ್ಕ್ ಏನಿದೆ ನಿಮ್ಗೆ ಗೊತ್ತಿದೆ. ಸೊ ಅದನ್ನು ಮಾಡಿನೇ ಸುಸ್ತಾಯಿತು ಆ ಕ್ವಾಟ್ಲೆಗಳ ಜೊತೆ. ಇವಾಗ ಮೇನ್ ಡಿಸ್ ಮೇನ್ ಡಿಶ್ ಏನಿದೆ ಇನ್ನು ಶುರು ಆಗಬೇಕು.
ಫಸ್ಟಿಂದ ಅಡುಗೆ ಸಖತ್ತಾಗಿ ಮಾಡ್ತಾ ಇದ್ರಾ, ಇಲ್ಲ ಇವಾಗ ಬಂದು ಕಲ್ತಿರೋದೇ ಹೆಂಗೆ ಅಂತ?
ಇಲ್ಲಿ ಬಂದೇ ಕಲ್ತಿರೋದು ಆ್ಯಕ್ಚುಲಿ. ಬಟ್ ಸ್ವಲ್ಪ ಟಚ್ ಇತ್ತು, ಬೇಸಿಕ್ ಟಚ್ ಏನಿದೆ ಅದು ಇತ್ತು, ಬಟ್ ಫುಲ್ ಫ್ಲೆಡ್ಜ್ ಆಗಿ ಇಲ್ಲಿ ಬಂದ ಮೇಲೇನೆ.
ತುಂಬ ಚೆನ್ನಾಗಿ ಮಾಡುವಂಥ ಡಿಶ್ ಯಾವುದು? ವೆಜ್ಜು ನಾನ್ ವೆಜ್ಜು? ಇಲ್ಲ ವೆಜ್ಜಲ್ಲಿ ಯಾವುದು, ನಾನ್ ವೆಜ್ ನಾನ್ ವೆಜ್ಜಲ್ಲಿ ಯಾವುದು?
ನಾನ್ ವೆಜ್ ಮಂಗಳೂರು ಏನಂದರೆ non veg obviously, fish, ಆಮೇಲೆ ಚಿಕನ್, ಆಮೇಲೆ ನಂಗೆ ಡೆಸರ್ಟ್ ತುಂಬ ಇಷ್ಟ.
fish. ಓಕೆ ಹ್ಞೂ
ಈವನ್ ಚಾಕ್ಲೇಟ್ ಮೂಸ್ ಆ ಥರ ನನಗೆ ಡೆಸರ್ಟ್ ನಂಗೆ ತುಂಬ ಲೈಟ್ ಸ್ವೀಟ್ ಆ ಥರ ನಂಗೆ ತುಂಬ ಇಷ್ಟ.
ಹ್ಞೂ
ಓವರ್ ಸ್ವೀಟ್ ನನಗೆ ಇಷ್ಟ ಇಲ್ಲ.
ಓಕೆ. ಸೊ ಈಗ ನೀವು ಆರಾಮಾಗಿ ಕಿಚನಲ್ಲಿ ಒಂದಷ್ಟು ಅಡುಗೆ ಮಾಡ್ತಾ ಇರ್ತಾರೆ, ಕ್ವಾಟ್ಲೆಗಳು ಬಂದು ಕೊಡೋ ಕಾಟದಿಂದ ಎಷ್ಟು ಮಟ್ಟಿಗೆ ತಲೆ ಕೆಟ್ಟೋಗ್ಬಿಡುತ್ತೆ ನಿಮಗೆ ಅಂತ? ಯಾರು ಜಾಸ್ತಿ ಕ್ವಾಟ್ಲೆ ಕೊಡೋದು?
ಅಂದರೆ ಆಲ್ಮೋಸ್ಟ್ ಹುಡುಗಿರ್ಗಿಂತ ಹುಡುಗರು ಜಾಸ್ತಿ ಕ್ವಾಟ್ಲೆ ಕೊಡೋದು, ಅದು ಎಲ್ಲರೂ ಗೊತ್ತೇ ಇರೋ ವಿಷಯನೇ. ಬಟ್ ಅವ್ರು ಒಂದ್ಸರಿ ಎಂಟ್ರಿ ಆದಾಗ ಅವರು ಟಾರ್ಚರ್ಗಿಂತ ಮೈಂಡ್ ಸ್ವಲ್ಪ ಡಿಸ್ಟರ್ಬ್ ಜಾಸ್ತಿ ಮಾಡ್ತಾರೆ, ಮೆಂಟಲ್ ಟಾರ್ಚರ್ ಜಾಸ್ತಿ. ಫಿಸಿಕಲ್ ಟಾರ್ಚರ್ ತಡ್ಕೋಬೋದಾ, ಮೆಂಟಲ್ ಟಾರ್ಚರ್ ತಡ್ಕೊಳಕ್ಕಾಗಲ್ಲ. ಆ್ಯಂಡ್ ನಾವೇನೋ ಪ್ಲ್ಯಾನ್ ಮಾಡಿರ್ತೀವಿ, ಅದು ಎಂಡ್ ಏನೋ ಆಗಿರುತ್ತೆ, ಅದನ್ನು ಮತ್ತೆ ಕರೆಕ್ಷನ್ ಮಾಡಿ ಏನೋ ಒಂದು ಮಾಡಬೇಕು. ಆ್ಯಂಡ್ ಅಟ್ the end ಅದು ಫುಡ್ ಚೆನ್ನಾಗಿರಬೇಕು, ಯಾಕಂದರೆ ಅದಕ್ಕೆ ರಿಸಲ್ಟ್ ಬರೋದು, ಅದಕ್ಕೆ ಮಾರ್ಕ್ಸ್ ಬರೋದು. ಸೊ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಅಂದರೆ ಎಷ್ಟೋ ಜನ ಹೇಳ್ತಾರೆ ನಮಗೆ ಮಜಾ ಬಂತು ಅಂತ, ಬಟ್ ನೋಡೋಕೆ ಮಜಾ ಇದೆ, ಬಟ್ ಬಿಲ್ ಬಂದು ಮಾಡೋದಿದೆಯಲ್ಲ, it is incredible. ಯಾಕಂದರೆ ನಾವು ಮನೇಲಾದರೆ ಎಲ್ಲ ಸಿಸ್ಟಮ್ಯಾಟಿಕ್ ಇಟ್ಟಿರ್ತೀವಿ ಏನೇ ಮಾಡೋದಾದರೂ, ಬಟ್ ಇದೆಲ್ಲ ಅವ್ರ ಹತ್ರ ತರಿಸ್ಬೇಕು, ಅವ್ರು ತಂದು ಕೊಡಲ್ಲ.
ಹ್ಞೂ ಹ್ಞೂ
ಸೊ ಹಾಗಿರುವಾಗ it is very difficult.
Okay. So ಇಷ್ಟು ಎಪಿಸೋಡ್ಗಳಾಗಿದೆ, ಮೋಸ್ಟ್ ಕ್ವಾಟ್ಲೆಯೆಸ್ಟ್ ಫನ್ನೆಸ್ಟ್ ಟೈಮ್ ಯಾವುದು ಇದರಲ್ಲಿ?
ಪ್ರಶಾಂತ್ ಜೊತೆ ಮಾಡಿದ್ದೆ. ಆ್ಯಕ್ಚುಲಿ ಪ್ರಶಾಂತ್ಗಿಂತ ಸೂರಜ್ ಜೊತೆ ಸೂರಜ್ ಜೊತೆ ಮಾಡಿದಾಗ ಸಿ ನನ್ನ ಒಂದು ಲೆವೆಲ್ಗೆ ನನ್ನ ಪೇಷಂಟ್ ನನ್ನ ಏನು ಪೇಷನ್ಸ್ ಲೆವೆಲ್ ಇದೆ ಅದನ್ನು ಕಳ್ಕೊಂಡೆ. ಆ್ಯಂಡ್ ನಾನು ಸ್ವಲ್ಪ ಹೈಪರ್ ಆದೆ ಅವನ ಜೊತೆ, ಯಾಕಂದ್ರೆ ನಾನು ಅಷ್ಟು ಹೈಪರು ಆ್ಯಂಡ್ ಅವನು ಇವಾಗ ಕ್ವಾಟ್ಲೆ ಕೊಡೋದಕ್ಕಿಂತ ಫುಲ್ ಡೆಸ್ಕ್ನ ತುಂಬ ಅನ್ಕ್ಲೀನ್ ಆಗಿ ಇಟ್ಕೊಳ್ಳೋದು, ತುಂಬ ಮೆಸ್ಅಪ್ ಮಾಡೋದು, ಏನೇನೋ ಬೇಕು ಅಂತ ತಂದು ಹಾಕೋದು. ಸೊ ಅದೊಂಥರ ಇವಾಗಲೂ ತುಂಬ ಇರಿಟೇಟ್ ಆಗಿರೋ ಒಂದು ಮೂಮೆಂಟ್ ಅಂತಲೇ ಹೇಳ್ಬೋದು.
ಸರಿ, ಇವಾಗ ಕಿಚನ್ ಶೋನಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಸೊ ಮತ್ತೆ ನೆಕ್ಸ್ಟ್ ಹೆಂಗೆ ಏನಿದೆ ಪ್ಲ್ಯಾನು? ಒಂದಷ್ಟು ಜನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ನಿಮ್ಮನ್ನು.
<laughs> ಎಕ್ಸಾಕ್ಟ್ಲಿ, ಅಂದರೆ ಎಲ್ಲರೂ ಸೀರಿಯಲ್ ಇದು ಬರಬೇಕು ಅಂತ ಕೇಳ್ಕೊತಿದ್ದಾರೆ. ಬಟ್ ಆಲ್ಟರ್ನೇಟಿವ್ ಒಂದು ಮೂವಿ ರೆಡಿ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಆಲ್ಟರ್ನೇಟಿವ್ ಅಗೇನ್ ಇವಾಗ ಬಂದರೂ ಕೂಡ we should see the project, script, ಆಮೇಲೆ ಒಳ್ಳೆ ಸ್ಟೋರಿ. ಸೊ ಆ ಥರ ಬಂದಾಗ will definitely do ಅಂತ.
ಎಸ್, ಸ್ಟಾರ್ ಸುವರ್ಣದಲ್ಲಿ ಒಂದು ಆಗ್ತಾ ಇತ್ತು, ಸಿಕ್ಕಾಪಟ್ಟೆ ಹೈಪ್ ಆಗಿತ್ತು. ಆಮೇಲೆ ನಿಮಗೆ ತುಂಬಾ ಒಳ್ಳೆ ನೇಮ್ ಕೂಡ ತಂದು ಕೊಡ್ತು, ಪೇರ್ನ ತುಂಬ ಚೆನ್ನಾಗಿ ಹೊಗಳ್ತಾ ಇದ್ರು.
ಎಸ್ ಎಸ್
ಆಫ್ಟರ್ ನೆಕ್ಸ್ಟ್ ಏನಾಯಿತು, ಹೆಂಗೆ ಏನು ಅಂತ?
Neenadena ಅಂದರೆ ಅದು ಫಸ್ಟ್ ಟೈಮ್ ಒಂಥರ ಅಂದರೆ ರೌಡಿ ಜೊತೆಗೆ ಹೀರೋ ಇಟ್ಕೊಂಡು ಕಾನ್ಸೆಪ್ಟ್ ಬಂದಿದೆ. ಬಟ್ Neenadena ಫಸ್ಟ್ ಪ್ರಾಜೆಕ್ಟ್ ಅನಿಸುತ್ತೆ ಒಂದು ಫ್ಯಾಮಿಲಿ ಓರಿಯೆಂಟೆಡಲ್ಲಿ ಒಬ್ಬ ರೌಡಿ ಥರ ಒಂದು ಕ್ಯಾರೆಕ್ಟರ್ ಇದ್ದು, ಆ್ಯಂಡ್ ಸಿ ಅದ್ರಲ್ಲಿ ಮೇನ್ ವರ್ಕ್ ಆಗಿದ್ದೇನು ಅಂದರೆ ಒಂದು ದುಡ್ಡಿರೋ ಹುಡುಗಿ ನಮ್ಮ ಇಂಡಿಯನ್ ಕಲ್ಚರ್ ಏನಿದೆ ಅದಕ್ಕೆ ತುಂಬ ಇಂಪಾರ್ಟೆಂಟ್ ಕೊಟ್ಟು, ಆ ತಾಳಿಗೆ ಅಷ್ಟು ಇಂಪಾರ್ಟೆಂಟ್ ಕೊಟ್ಟು ಬಂದು ಇವನು ಹೇಗಿದ್ರು ಆ ತಾಳಿಗೋಸ್ಕರ ಒಂದು ಸಂಸಾರ ನಡೆಸಿದ್ರಲ್ಲ, so that is important. See, that is our culture. ಇವಾಗ ನಮ್ಮ ಮಣ್ಣಿದ ಕಲ್ಚರ್ ಆ ಥರ ಇರಬೇಕಾದ್ರೆ we should respect, and everybody respected that, and ತುಂಬಾ ಪ್ರೀತಿ ಕೊಟ್ಟರು. ಸೊ ಆ ಪ್ರಾಜೆಕ್ಟ್ ಒಂದು ಬೇರೆ ಲೆವೆಲ್ಗೆ ತಂದು ಕೊಡ್ತು. ಆ್ಯಂಡ್ ಮಾಡಿರೋ ಪ್ರತಿ ಪ್ರಾಜೆಕ್ಟ್ ಹಾಗೇನೆ, ಸ್ಟಾರ್ಟಿಂಗಿಂದ ಹಿಡಿದು ಇಲ್ಲಿವರೆಗೆ ಏನು ಪ್ರಾಜೆಕ್ಟ್ ಮಾಡಿದ್ದೀನಿ ಒಂದು ಒಳ್ಳೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸೇ ಕೊಡ್ತು. ಆ್ಯಂಡ್ ರೌಡಿಯಾಗಿ ಆಸ್ ಅ ಮಾಸ್ ಕ್ಯಾರೆಕ್ಟರಾಗಿ ನಾನು ಮಾಡಿರೋ ಫಸ್ಟ್ ಪ್ರಾಜೆಕ್ಟ್ ಇದು. ಸೊ ಅಲ್ಲಿವರೆಗೂ ನನಗೂ ಗೊತ್ತಿರಲಿಲ್ಲ ನಾನು ಮಾಸ್ ಸ್ವಲ್ಪ ಟ್ರೈ ಮಾಡ್ಬೋದು ಅಂತ. ಅದಕ್ಕೆ ಮುಂಚೆ ರಾಬರ್ಟಲ್ಲಿ ಮಾಡಿದ್ದೆ, ಬಟ್ ಅದ್ರಲ್ಲಿ ವಿಲನ್ ಆಗಿ ಮಾಡಿದ್ದೆ. ಸೊ ಹೀರೋ ಅಂತ ಬಂದಾಗ ಅದಕ್ಕೊಂದು ಇರುತ್ತೆ, ಅಂದರೆ ಈ ಥರನೇ ಒಂದು ಬೌಂಡ್ರೀಸ್ ಇರುತ್ತೆ. ವಿಲನ್ಗೆ ಬೌಂಡ್ರೀಸ್ ಇರಲ್ಲ, ಹೀರೋ ಅಂತ ಬೌಂಡ್ರೀಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಬೌಂಡ್ರೀಸಲ್ಲಿ ಮಾಡಬೇಕಾದ್ರೆ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇತ್ತು. ಡೆಫಿನೆಟ್ಲಿ you know ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಂಡ್ ತುಂಬಾ ಫೇಮ್ ಕೊಟ್ಬಿಡ್ತು ಆ್ಯಂಡ್ ತುಂಬ ಫ್ಯಾನ್ ಫಾಲೋವರ್ ಕ್ರಿಯೇಟ್ ಆದರು. I am really thankful for that.
S S S next ಇನ್ನೊಂದು ಕಂಟಿನ್ಯೂಟಿ ಆಯಿತು.
Two ಏನು ಅಂದರೆ it was not up to the mark because ಆ ಸ್ಟೋರಿ ಮೇ ಬಿ ಪ್ರಾಪರಾಗಿ ಸೆಟ್ ಆಗಿರಲಿಲ್ಲ.
ನಾವೆಲ್ಲ ಕಡೆ ಕ್ವಾಟ್ಲೆ ಕೊಡ್ತೀವಿ, ಬರೀ ಶೂಟಲ್ಲ.
ಇದೇನು ಕ್ವಾಟ್ಲೆ, ಯಾವ ಥರ ಕ್ವಾಟ್ಲೆ?
ನನ್
ಇವ್ರಿಂದ ಸ್ವೀಟೆಸ್ಟ್ ಕ್ವಾಟ್ಲೆ ಇವರು ಆ ಥರ.
ನನ್ ಸಖಿ ಥರ ರೆಡಿ ಆಗಿದೆ.
ಗಾಳಿ ಬರ್ತಾ ಇದೆಯಾ?
ಇಲ್ಲ ಅಂದರೆ ಬರ್ತದೆ ಸ್ವಲ್ಪ, ಪರವಾಗಿಲ್ಲ.
ಸ್ವಲ್ಪ
ಸ್ವಲ್ಪನೇ ಜಾಸ್ತಿ ನಾವು ಬರ್ತಾ ಇದೆ ಅಲ್ವಾ?
ಸಾಕಾಗ್ ಸಾಕಾಗ್ತಿಲ್ವಂತೆ,
ಸಾಕು ಸಾಕು ಸಾಕು.
ಇಷ್ಟೇ, ಕಂಟಿನ್ಯೂ. ನೀವು ಕಂಟಿನ್ಯೂ ಮಾಡಿ. ಅಶೋ,
ಶೈ ಆಗತ್ತೆ ಅಂತ.
ಶೈ ಅಂತಲ್ಲ, ಅದು ಒಂಥರ ನೋಡಿ ಬೇಕಂತಲೇ ಇದು ಮಾಡ್ತೀವಿ ನೋಟಾ.
ನೋಡಿ ಸರ್, ಗಾಳಿ ಬೀಸಿಸ್ಕೋತಾ ಇದ್ದಾರೆ ನನ್ನ ಕೈಲಿ.
ಸೊ <laughs> ಓಕೆ, About Neenadena two ಅಂತ ಹೇಳಿದಾಗ ಮೇ ಬಿ ಸ್ಟೋರಿ ವರ್ಕ್ ಆಗಿಲ್ಲ. ಆ್ಯಂಡ್ ಒನ್ ಏನಿದೆ ಅದು ಸಡನ್ನಾಗಿ ವೈಂಡ್ ಅಪ್ ಆಗಿ ಟೂಗೆ ಹೋದಾಗ ಎಷ್ಟೋ ಜನ ಅದನ್ನ ಎಕ್ಸೆಪ್ಟ್ ಮಾಡಿಲ್ಲ. ಯಾಕಂದರೆ ಅಷ್ಟು ಹೈಪ್, ಅಷ್ಟು ಒಂದು ಕನೆಕ್ಟ್ ಆಗಿರೋ ಆಡಿಯನ್ಸು ಡಿಸ್ಕನೆಕ್ಟ್ ಆಗಿ ಮತ್ತೆ ಕನೆಕ್ಟ್ ಆಗೋದಕ್ಕೆ ಅವ್ರಿಗೂ ಪ್ರಾಪರಾಗಿ ಪ್ರೊಸೆಸ್ಸು ಆಗಿಲ್ಲ. And even we are not ಸಡನ್ನಾಗಿ ವೈಂಡ್ ಅಪ್ ಆಗಿ ಒಂದು ಶುರು ಮಾಡಿದಾಗ ಆ ಕನೆಕ್ಷನ್ ಏನಿದೆ ಸ್ವಲ್ಪ ಡಿಫಿಕಲ್ಟ್ ಆಯಿತು. ಆ್ಯಂಡ್ ಸ್ಟೋರಿ ವೈಸ್ ತುಂಬ ಅಪ್ಸ್ ಆ್ಯಂಡ್ ಡೌನ್ ಇತ್ತು. ಸೊ ಸ್ಟೋರಿ ವರ್ಕ್ ಆಗದೆ ಇದ್ದಾಗ we can't do anything.
ಅಂದರೆ ಕೆಲವೊಂದು ಈಗ ಪೇರ್ ನೋಡ್ತಾರೆ, ಪೇರ್ ತುಂಬ ಚೆನ್ನಾಗಿ ಕನೆಕ್ಟ್ ಆದಾಗ ಸೊ ಎಷ್ಟು ಚೆನ್ನಾಗಿದೆಯಲ್ಲ ಪೇರ್ ಅಂತ ಹೇಳ್ತಾರೆ. ಅದೇ ಪೇರ್ ವಾಪಸ್ ಬಂದಾಗ ಇನ್ನೊಂದಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಬಟ್ ಅದೆಲ್ಲ ಒಂಚೂರು ಕಮ್ಮಿ.
So exactly ಇವಾಗ Neenadena ಒನ್ ಆ ಹೈಪಲ್ಲಿ ಇದ್ದಾಗ, ಸೊ ಟೂ ಅಂತ ಬಂದಾಗ ಅದು ಬೇರೆ ಹೈಪಲ್ಲೇ ಇರಬೇಕು. ಸೊ ಆ ಹೈಪ್ ಕಮ್ಮಿ ಆದಾಗ ಅಥವಾ ಸ್ಟೋರಿ ಏನಾದರೂ ಬ್ಯಾಕ್ವರ್ಡ್ ಆದಾಗ ನಿಮ್ಗೆ ಎಫೆಕ್ಟ್ ಆಗೇ ಆಗುತ್ತೆ. ಇನ್ನೊಂದೇನು ಅಂದರೆ, ಒನ್ ಏನಿದೆ ಅದನ್ನು ಪ್ರಾಪರಾಗಿ ಒಂದು ಕನ್ಕ್ಲೂಷನ್ ಇಲ್ಲದೆ ಇನ್ನೊಂದು ಶುರು ಮಾಡಿದಾಗ that is also get affected. ಇವಾಗ ಒಂದಕ್ಕೆ ಓಕೆ ಈ ಥರ ಅವರು ಆ್ಯಂಡ್ ಪ್ರೆಗ್ನೆನ್ಸಿ ಆಗಿದ್ರು ಏನೋ ಮಿಡ್ಲ್ ಎಪಿಸೋಡಲ್ಲಿ. ಸೊ ಪ್ರೆಗ್ನೆನ್ಸಿ ಆದಾಗ ಅಗೇನ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಓಕೆ, ನೆಕ್ಸ್ಟ್ ಇವ್ರ ಜರ್ನಿ ಹಿಂಗೆ ನಡೆಯುತ್ತೆ ಅನ್ನೋದು ಎಲ್ಲರೂ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಆ ಕ್ಯೂರಿಯಾಸಿಟಿ ಬ್ರೇಕ್ ಮಾಡಿ will start new ಅಂತಂದರೆ ಅದು ಆಡಿಯನ್ಸ್ ಆಗಿ ಎಲ್ರಿಗೂ ಇದಾಗುತ್ತೆ. And so that is affected ಅಂತ ಅನ್ಸುತ್ತೆ. But as a pair they given same love. So ಇವಾಗಲೂ ಅಷ್ಟೇ, ದಿಲ್ಖುಷ್ ಅನ್ನೋದು ಫ್ಯಾನ್ ಬೇಸೆ ಅಂತ ನೋಡೋ ನೋಡೋಕೆ ಹೋದ್ರೂ almost one twenty one twenty five fan ಪೇಜಸ್ಸೇ ಇದೆ. ಸೊ ಈವನ್ they send ಇವಾಗಲೂ ಅಷ್ಟೇ ಅಷ್ಟೇ ಪ್ರೀತಿ ಇದೆ. ಆ್ಯಂಡ್ ನನಗೆ ತುಂಬ ಖುಷಿ ಏನಾಯಿತು ಅಂದರೆ, ಒಂದು ಸೀರಿಯಲ್ ಮುಗ್ದಾಗ ಕೆಲವೊಂದು ಸರಿ ಆ ಫ್ಯಾನ್ ಬೇಸ್ ಏನಿದೆ ಎಂಡ್ ಆಗುತ್ತೆ ಅಥವಾ ಕ್ಲೋಸ್ ಆಗುತ್ತೆ. ಬಟ್ ಇದು ಎಂಡ್ ಆದರೂ ಆ ಫ್ಯಾನ್ ಬೇಸ್ ಹಾಗೆ ಇದೆ. ಸೊ ಆ ಪ್ರೀತಿ ಹಾಗೆ ಇದೆ. ಸೊ ಆ ಪ್ರೀತಿನ ಪಡ್ಕೊಂಡಿರೋದು ನಾವೇ ಒಂಥರ ಪುಣ್ಯವಂತರನ್ನ ಹೇಳ್ಬೋದು. ಯಾಕಂದರೆ ನಾವೆಲ್ಲ ಮಾಡೋದು ಅದು ಒಂದಕ್ಕೋಸ್ಕರ, ಇಷ್ಟಪಡಬೇಕು, ಪ್ರೀತಿ ಕೊಡಬೇಕು ಅಂತ. ಅದು ಸಿಕ್ಕಾಗ what you want else?
Correct correct yes. ಇವಾಗ ಕಿಚನಲ್ಲಿ ಬ್ಯುಸಿ ಇದ್ದೀರಾ, ಸೊ ನೆಕ್ಸ್ಟ್ ಯಾವಾಗ ಮತ್ತೆ ಕಮ್ ಬ್ಯಾಕ್, ಯಾವಾಗ ಅದು ಬಿಗ್ ಸ್ಕ್ರೀನಲ್ಲಿ ನೋಡೋದು ಯಾವಾಗ, ಏನಾದ್ರು ಏನಾದ್ರು ಪ್ಲಾನ್ ಇದೆಯಾ?
Very soon. But big screen ಅಂತ ಬಂದಾಗ ಸೊ ಇವಾಗ ನನಗೆ ವಿಲನ್ ಮಾಡೋಕೆ ನಂಗೆ ತುಂಬ ಇಷ್ಟ. ಯಾಕಂದರೆ ಒಂದು ಬೌಂಡ್ರೀಸ್ ಇರಲ್ಲ. ಆ್ಯಂಡ್ ಹೀರೋ ಅಂತ ಬಂದಾಗ ಒಂದು ಪ್ರಾಪರ್ ಸ್ಟೋರಿ ಬೇಕೇಬೇಕು. ಆ್ಯಂಡ್ ನನಗೆ ಮಾಸ್ ಎಂಟ್ರಿಗಿಂತ ಒಂದು ಪ್ರಾಪರ್ ಕಾನ್ಸೆಪ್ಟ್ ಬೇಸ್ಡ್ ಮೂವಿ ಬಂದರೆ that is better. So very soon ಒಂದು ಬಿಗ್ ಸ್ಕ್ರೀನಲ್ಲಿ ಬರ್ತಾ ಇದ್ದೀನಿ. ಬಟ್ ಇವಾಗ ಆಲ್ರೆಡಿ ಎರಡು ಮೂವಿ ಆಗಿತ್ತು, ಹಿರಣ್ಯ ಮತ್ತು ರಾಬರ್ಟ್. ಸೊ ನೆಕ್ಸ್ಟ್ ಹೀರೋ ಆಗಿ ಬಂದರೆ ಅದು ಪ್ರಾಪರಾಗಿ ಫ್ಯಾಮಿಲಿ ಸ್ಟೋರಿ ಜೊತೆನೇ ಬರಬೇಕು ಅಂತ ನಾನು ಅಂದ್ಕೊಂಡಿರೋದು. ಸೊ ಬಂದರೆ ಅದೇ ಥರ ಬರೋದು. And serial will see what happens.
Yes, thank you so much and all the best.
Thank you so much.
ಒಳ್ಳೆದಾಗಲಿ.
Thank you so much for your time.